ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಮನೆ ಬಿಟ್ಟು ಹೋದರು, ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದಾದ್ಮೇಲೆ ಗಾಡೀಲಿ ಹೋಗಿದ್ರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ 12 ಗಂಟೆ 6 ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದ್ರು ಅಂತ ಹುಡುಕ್ಬೇಕಾದ್ರೆ ನಾವು ಫೋನ್ ಮಾಡಿದೆ, 1:30ಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಿದ್ರು ಏನಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನನ್ನ ಬಿಟ್ಟು 1 ಅವರ್ ಇರ್ತಿರಲಿಲ್ಲ ಅವರು. ಹಂಗಾಗಿ <clears throat> ಹುಡಿಕೊಂಡು ಹೋದಾಗ ಎಲ್ಲಲ್ಲಿ ಇಡೀ melukote ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನು ಅಂತ ಶನಿವಾರನೇ. ಆವಾಗ ತಿರ್ಗಾ ಹೋದೆ ನಾವು ಅಲ್ಲಿಗೆ ಮಧ್ಯಾಹ್ನ ಒಂದು 2, 2:30, 2:45ಗೆ ಹೋಗಿ ಸ್ಪಾಟಲ್ಲೆಲ್ಲ ಅವರು ಪೊಲೀಸ್ನವ್ರು ಬಂದು ನಾವು ಬಂದು ಎಲ್ಲ ಇದು ಮಾಡ್ದೋ. ಗಾಡಿ ತಗೊಂಡು ಸ್ಟೇಷನ್ಗೆ ಹಾಕಿದ್ದು, ಕಂಪ್ಲೇಂಟ್ ಕೊಟ್ಟು ನಾವು. FIR ಮಾಡೋಕ್ಕೆ 6 ಗಂಟೆ ತಗೊಂಡ್ರು.
ಮಿಸ್ಸಿಂಗ್ ಕೇಸ್ ಆಗಕ್ಕೆ.
ಮಿಸ್ಸಿಂಗ್ ಕೇಸ್ ಹಾಕೋಕ್ಕೆ 6 ಗಂಟೆ ಆಯಿತು. ಅದನ್ನು ನೈಟ್ FIR copy ನಮಗೆ ಕೊಡಲಿಲ್ಲ ಅವರು.
ರಾತ್ರಿ 12 ಗಂಟೆ ಆದರೂ ಮಿಸ್ಸಿಂಗ್ ಕಾಪಿ ಕೊಟ್ಟಿಲ್ಲ.
12 ಗಂಟೆ ಗಂಟು ಅಲ್ಲೇ ಇದ್ದೆವು ನಾವು. ತಿರ್ಗಾ ಮಾರನೆಗೆ ಬಂದು ಇದು ಮೊಬೈಲ್ ನಂಬರ್ ತೆಗ್ಸೋಕೆ ಅಂದರೆ ಟ್ರೇಸಿಂಗ್ ಹಾಕಬೇಕು ಅಂದ್ಬಿಟ್ಟು ಅವತ್ತು ಬೆಳಿಗ್ಗೆನೇ ಹಾಕಿಸ್ತೀವಿ ಅಂತ ಹಾಕ್ಸಿದ್ರು. ಅದು ಫುಲ್ ಡೇ ಮಾರನೆಗೂ 12 ಗಂಟೆಗೆ ಕೊಡ್ತೀನಿ ಅಂದರು, 3 ಗಂಟೆ ಆದರೂ ಕೊಡಲಿಲ್ಲ.
ಎಲ್ಲೋ ಒಂದು ಕಡೆ ಪೊಲೀಸ್ನವ್ರು ನಿರ್ಲಕ್ಷ್ಯ ಅಂತ.
ನಿರ್ಲಕ್ಷ್ಯ ಸರ್, ಅಯ್ಯಪ್ಪ ಭಾರಿ ನಿರ್ಲಕ್ಷ್ಯ. ಕೇಳಿದ್ರೆ ಏನೋ ಒಂಥರ ಎಲ್ಲೋ ಇರಬೇಕು, ಎಲ್ಲೋ ಹೋಗಿರ್ಬೋದು, ವೆಯ್ಟ್ ಮಾಡಿ, ಯಾರು ಇದು ಅನುಮಾನ ಇದ್ರೆ ಹೇಳಿ ವಿಚಾರಿಸೋಣ.
ರೆಸ್ಪಾನ್ಸ್ ಮಾಡ್ತಾರೆ.
ನೀವು ಯಾರ ಮೇಲೂ ಸಸ್ಪೆಕ್ಟ್ ಅನುಮಾನ ವ್ಯಕ್ತಪಡಿಸಿಲ್ವಾ?
ಸರ್ ಹಂಗೆ ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ನಮಗೆ ಅನುಮಾನ, ಆ ಹುಡ್ಗನ ಮೇಲೆ ಅನುಮಾನ ಬರೋಕ್ಕೆ ಚಾನ್ಸಸ್. ಅಕ್ಕ ಅಕ್ಕ ನಮ್ಮ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ದ.
ಅದು
ಎಲ್ಲಿ ನಿಮ್ಮನೆ ಹತ್ರನೇ ಇರೋದಾ?
ಇಲ್ಲೊಂದು ಸ್ವಲ್ಪ 2 ಬೀದಿ ದೂರ,
ಹಾಂ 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 ಹೆಂಗೆ ಪರಿಚಯ?
ಒಂದು 100 ಮೀಟ್ರ್ ಅಷ್ಟೇ ಸರ್ ಮನೆ.
ಮಾಮೂಲಿ ಒಂದೇ ಊರವರಲ್ವ ಸರ್ ನಾವು.
ಅಕ್ಕ ಅಂತ ಮಾತಾಡಿಸ್ತಾರೆ.
ಅಕ್ಕ ನಮ್ಮನ್ನ ಅಣ್ಣ ನಾನು
ಹೌದು ಹೌದು ಹೌದು,
ಮನೆಗೆ ಅಂದರೆ ಪರಿಚಯ
ಪರಿಚಯ ಮನೆಗಿನ
ಅಲ್ಲ, ಅನುಮಾನ ಬರೋ ಥರ ಏನು?
ಫ್ರೆಂಡ್ಶಿಪ್ಪು ಆ ಥರ.
ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ
ಆ ಥರದ್ದು
ಹಾಂ,
ನಾನು
ಅಲ್ಲ, ಹಂಗಿದ್ದ ಮೇಲೆ
ಅವ್ರನ್ನ ಅಕ್ಕ ಅಂತ.
ಅಕ್ಕ ಅಂತಲೇ ಕರಿತಿದ್ದವನು.
ಹೆಂಗೆ ಹೆಂಗೆ ಅನುಮಾನ ಮತ್ತು ಹಂಗಿದ್ದು ಹುಡುಗನ ಮೇಲೆ?
ಈಗ ಕಾಲ್ ಲಿಸ್ಟ್ ಬಂದಮೇಲೆ ಲಾಸ್ಟ್ ಕಾಲ್ ಅವನದು ಅಂದಮೇಲೆ ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ.
ಅಲ್ಲಿ ಕಾಲು ಎಷ್ಟು ಬಂದಮೇಲೆ ಲಾಸ್ಟ್ ಕಾಲ್ ಅವನದೇ ಅಂತ
ಹಾಂ, ಈಗೇನು ಅವತ್ತು ಫೋನ್ ಬಂತು ಅಂತ ಏನೋ ಸ್ಕೂಲಿಂದ ಹೋದ್ರ ಏನಂತ ಅಂತ?
ಈಗ ಫೋನ್ ಬಂದಮೇಲೆ ಹೋಗ್ತು
ಫೋನ್ ಬಂದಾದಮೇಲೆ ಮಾಮೂಲಿ ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು.
ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಡ್ಯೂಟಿ 12 ಗಂಟೆ ಶನಿವಾರ ಹಾಫ್ ಡೇ ಮುಗ್ದೈತೆ.
ಹಾಂ
12 ಗಂಟೆ 6 ನಿಮಿಷಕ್ಕೆ ಹೊರಗಡೆ ಬಂದವರು ಅವರು.
ಹಾಂ
ಆನ್ the way ಬರುವಾಗ ಫೋನ್ ಬಂದಿರೋದು.
ಹಾಂ
ಅಲ್ಲಿ ಏನಾಗದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಸೊ ಈಗ ಕೊನೆಯದಾಗಿ ಅವನೇ ಏನಾದ್ರು ಫೋನ್ ಮಾಡಿದರೆ ಡೌಟ್ ಅವನ ಮೇಲೆ ಅಂತ ನಿಮಗೆ.
ಅವನೇ ಫೋನ್ ಮಾಡೋದು, ಅವನೇ ಡೌಟು.
ಹಾಂ
ಈಗಾಗಲೇ ಅಪ್ಸ್ಟ್ಯಾಂಡಿಂಗ್ ಆಗೋನವನು, ಮೊಬೈಲ್ಸ್ ಊರಲ್ಲಿಲ್ಲ.
ಹಾಂ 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 ಇಲ್ವಾ ಅವ್ರ ಊರಲ್ವಾ ಅವನು?
ಇಲ್ಲ ಇಲ್ಲ,
ಏನು ಕೆಲಸ ಮಾಡ್ತಿದ್ದ?
ಮಾಮೂಲಿ ಅದೆಲ್ಲ ಮೈಸೂರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ದ, ತಿರ್ಗಾ ವ್ಯವಸಾಯ ಮಾಡ್ತಿದ್ದ.
ಹ್ಞೂ ಹ್ಞೂ
ಅವರಪ್ಪ ಒಬ್ಬನೇ, ಅವ್ರನ್ನೂ ಈಗ ಖತರ್ನಾಕ್ ಅಪ್ಪ.
ಹ್ಞೂ ಅವ್ರ ಫ್ಯಾಮಿಲಿ ಅಂತ.
ಹಾಂ ಹಾಂ, ಹೊಸಗೆ ತೊಗೊಂಡಿದ್ದಾರ ಅವನೇನಾದ್ರು?
ಬಾಡಿ ಸಿಕ್ಕಿದ ಮೇಲೆ ಅವನದು ಸ್ವಿಚ್ ಆಫ್ ಆಗಿದೆ.
ಅವರಪ್ಪನ ಈಗ ಸ್ಟೇಷನ್ಗೇನೋ ಕುಂಡಿಸ್ಕೊಂಡಿದ್ದಾರಂತೆ,
ಮೈಸೂರಿಗೆ ಹೋಗ್ಬಿಟ್ಟು ಬರ್ತಾ ಇದ್ದೆ ಡೈಲಿ, ಏನು ಅಂತೆ?
ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಂತೆ.
ಹಾಂ ಹಾಂ ಹಾಂ
ಎಷ್ಟು ದಿನ ಕಾಣ್ತಾ ಇಲ್ಲ ಅವನು?
ನಿನ್ನೆ ಈ ಬಾಡಿ ಸಿಕ್ಕಾದ್ಮೇಲೆ
ಬಾಡಿ ಸಿಗುತ್ತೆ ಅಂತ ಗೊತ್ತಾದ್ಮೇಲೆ ಅಪ್ಸ್ಟ್ಯಾಂಡಿಂಗ್ ಆಗಿರೋದು.
ಒಂದು ನಿಮಿಷ, ಒಂದು ನಿಮಿಷ ಸರ್, ಹೇಳಿ, ಯಾವಾಗಿಂದ ಕಾಣಿಸ್ತಾ ಇಲ್ಲ?
ಅಪ್ಸ್ಟ್ಯಾಂಡ್ ಅವನು ಬಾಡಿ ಅಲ್ಲಿ ನಾವು ಸಿಕ್ತು ಒಂದೇಟ್ಗೆ ಅಲ್ಲಿಂದ ಸ್ವಿಚ್ ಆಫು.
ಹಾಂ,
ಬಾಡಿ ಸಿಗೋಕ್ಕೆ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ಫೋನ್ ಮಾಡೋಣ.
ಅವ್ರ ಅಪ್ಪನಿಗೇನೋ ಮೆಸೇಜ್ ಕಳಿಸಿದ್ನಂತೆ, ನನ್ನ ಹುಡುಕಬೇಡಿ, ನಮ್ಮ ಅಕ್ಕನ ಮದುವೆ ಮಾಡಿಬಿಡಿ, ಏನೋ ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ.
ಹಾಂ, ಏನಂತ? ಹ್ಞೂ. ಹಾಂ, ಹೌದಾ?
ಹ್ಞೂ
ಹಾಂ ಹಾಂ. ಆ ಹುಡುಗನ ಮೇಲೆ ಆ ಥರ ಯಾರು ಡೌಟ್ ಬಂದಿತ್ತು ಏನಾರು? ಒಳ್ಳೆ ಹುಡುಗನ ಥರ ಇದ್ನ ಏನು?
ಯಾವುದೂ ಇಲ್ಲ ಸರ್, ಎಲ್ಲರನ್ನೂ ಅಕ್ಕ ಅಮ್ಮ ಅತ್ತೆ ಅಂತ ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡಿದ್ದೆ.
ಹಾಂ
ಈ ಥರ ಮಾಡ್ತಾನೆ ಅಂತ ಯಾರೋ ಗೊತ್ತು?
ಹಾಂ ಹಾಂ ಹಾಂ
ಏನು ಅವನ ಹೆಸರು?
ಹಿಂದೆ ಏನಾದ್ರು ಹೇಳ್ಕೊಂಡಿದ್ರು ಸರ್, ಈ ಥರ ಕಿರುಕುಳ ಕೊಡ್ತಾವನೆ ಆ ಥರ?
ಇಲ್ಲ, ನಮ್ಮ ಮನೆಯವ್ರು ಏನು ಹೇಳ್ಕೊಂಡಿಲ್ಲ.
ಹ್ಞೂ. ನೀವು
ಆ ಥರ ಏನು ಕಾಣಿಸ್ತಾನೆ ಇರಲಿಲ್ವಲ್ಲ.
ಲವ್ ಮಾಡಿ ಮದುವೆ ಆಗಿದ್ದ ನೀವು?
ಹಾಂ, ನಾವು ಲವ್ ಮಾಡಿ, ಲವ್ ಆ್ಯಂಡ್ ಅರೇಂಜ್ ಮ್ಯಾರೇಜು,
ಎಷ್ಟು ವರ್ಷ?
ಹಾಂ
ಒಂದೇ ಊರು.
ಒಂದೇ ಊರು.
ಹಾಂ
ಹ್ಞೂ.
ಅಣ್ಣ, ಹುಡುಗನ ಹೆಸರೇನಣ್ಣ?
ಚೆನ್ನಾಗಿ
ನಿತೀಶ್ ಕುಮಾರ್ ಅಂತ, ನಿತೀಶ್ ಗೌಡನ ನಿತೀಶ್ ಕುಮಾರ್, ನಿತಿನ್ ಗೌಡನ ನಿತಿನ್ ಕುಮಾರ್.
ಹ್ಞೂ ಹ್ಞೂ
ಅವರಪ್ಪ ಅಮ್ಮ ಎಲ್ಲ ಏನು ಮಾಡ್ತಾರೆ ಊರಲ್ಲಿ?
ವ್ಯವಸಾಯ ಮಾಡ್ತಾರೆ.
ಹ್ಞೂ
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈಗ? ಈಗ
ಅದಾದ್ಮೇಲೆ ಸರ್ ಬಾಡಿ ಹುಡ್ಕಕ್ ಹೋದಾಗ ನೀವು ನಿಮ್ ಕಣ್ಣಿಗೆ ಕಾಣಿಸಿದ್ದು, ಪೊಲೀಸ್ನವ್ರು ಯಾರು ಬಂದಿರ್ಲಿಲ್ಲ?
ನಾವೇ ಹೋಗಿ ನಮ್ಮ ಸಡ್ಕ, ಅವ್ರು ಬಂದಿಲ್ಲ.
ನಾವೇ ನಾವೇ ಹೋಗಿದ್ದು.
ನಾವೇ ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಹಾಕಿ ಅದು ಬರೋಕೆ 25 ನಿಮಿಷ ಆಯ್ತು ಅವರು.
ಹಾಂ ಹಾಂ
ಅಂದ್ರೆ ನೀವೇ ಹೋಗಿ ಹೇಳಿದ್ರಿ
ಅಂದರೆ ಕಂಪ್ಲೇಂಟ್ ಕೊಟ್ಕೊಂಡು ನಿಮ್ಮ ಪಡೆ ನೀವು ಹುಡುಕ್ತಾ ಇದ್ರಿ.
ಹಾಂ,
ಸರ್
ನೀವು ಅಲ್ಲೇ ಬಾಡಿ ಅಂದ್ರೆ ಆ ಜಾಗದ ಹುಡುಕೋ ಕಾರಣ ಏನು?
ಬಾಡಿ ಅಲ್ಲೇ ಏನಕ್ಕೆ ಅಂದರೆ ಗಾಡಿಯಲ್ಲಿತ್ತಲ್ಲ,
ಹಾಂ
ಹಾಂ ಹಾಂ ಹಾಂ
ಗಾಡಿ ಇದ್ದ ಜಾಗದಲ್ಲಿ. ಆಮೇಲೆ ಆ ವೀಡಿಯೋ ಐತಲ್ಲ,
ಹಾಂ
ಹಾಂ ಹಾಂ
ಇಲ್ಲಿ ಬಂದು ಲಾಸ್ಟಲ್ಲಿ ಆ ವೀಡಿಯೋ ತೊಗೊಂಡು ಹೋದಾಗ ಇಲ್ಲಿ ಮನಗಿದ್ರು. ಇಲ್ಲಿಂದ ಇಳಿತಾನಲ್ಲಿ ಏನು ಅಂತ ಹೋದಾಗ ಅಲ್ಲಿ ಮಣ್ಣು ಕೆರೆದು ಅಲ್ಲೇ ಸ್ಮೆಲ್ ಬರ್ತಾಯಿತ್ತು, ಸ್ವಲ್ಪ ನೊಣ ಎಲ್ಲ ಆಡ್ತಾಯಿತ್ತು.
ಹಾಂ ಹಾಂ
ಹಾಂ.
ಆವಾಗ ಡೌಟ್ ಬಂದು ಕೈಲಿ ಕೆರೆದೋದಕ್ಕೆ ಅಲ್ಲಿ ಬಟ್ಟೆ ಕಾಣಿಸ್ತು.
ಗುಂಡಿ ಎಷ್ಟು ತೆಗ್ದಿದ್ರು?
ಮದುವೆ ಆದಮೇಲೆ ಇನ್ನೇನು ಆರಾಮ್ ಚೆನ್ನಾಗಿದ್ರಿ ಎಲ್ಲ ಒಂದು ಅನ್ಯೋನ್ಯವಾಗಿ?
ಅಂದ್ರೆ ಗುಂಡಿ ಅಷ್ಟು ಇದು ಮಾಡಿದ್ರು ಸರ್.
ಆರಾಮಾಗಿದೆ ಸರ್. 1 ಅವರ್ ಬಿಟ್ಟು ನಾವು ಇರ್ತಿಲ್ಲ.
ಹಾಂ
ನನ್ನ ಮಗ ಚಿಕ್ಕವನು, ಇನ್ನೂ 7 ವರ್ಷ.
ಹಾಂ ಹಾಂ
ಹಾಂ
ಗುಂಡಿ ಎಷ್ಟು ತೆಗ್ದಿದ್ರು?
13ನೇ ತಾರೀಕು ಬರ್ತಡೇ ಒಂದು, ಅದನ್ನು ಆಂಜನೇಯ ಸ್ವಾಮಿಯಲ್ಲಿ ಇದು ಮಾಡಬೇಕು, 1,000 ಕೊಟ್ಟು ಬುಕ್ ಮಾಡಿದ್ದೀವಿ,
ಹಾಂ
ಹ್ಞೂ.
ಹಾಂ ಹಾಂ.
ಅಭಿಷೇಕ ಮಾಡಿಸಿ ಊಟ ಹಾಕ್ಸೋಣ ಅಂತ.
ಯಾವತ್ತು 3ನೇ ತಾರೀಕು
ಯಾವತ್ತು ಬರ್ತಡೇ ಇತ್ತು?
ಫೆಬ್ರವರಿ 13ಕ್ಕೆ
ಹಾಂ ಹಾಂ ಹಾಂ.
ಹಾಗೆ
ಪ್ರೀತಿಸ್
ಹಿಂಗೆ ಮಾಡಿಬಿಟ್ಟ.
ಇದು
ಮದುವೆ ಆಗಿದ್ರೆ ಒಂದು ಒಳ್ಳೆ ಪಾಪುನೂ ಇತ್ತು, ಒಂದು ಕುಟುಂಬ ತುಂಬಾ ಸುಂದರವಾಗಿತ್ತು. ಈಗ ಅವ್ರು ಈ ತರ ಕೊಲೆ ಆಗಿದ್ದಾರೆ.
ಇದು ಹಿಡ್ಕ, ನಾನು ಹಿಡ್ಕೊತೀನಿ ಬಂದು
ನೀವು ಏನು ಅಂದ್ರೆ ಎಂತರೂ ಕೂಡ ನೋವಾಗುತ್ತೆ ಸರ್.
ಕಷ್ಟ.
ನೋ, ಅವ್ನು ಬಿಡಬಾರ್ದು ಸ್ವಾಮಿ.
ನಮಗೆ ಮಧ್ಯದವರೆಗೂ ಹಿಡ್ಕೋಬೇಕು ಅಂತ ಏನಿಲ್ಲ, ಸೈಡಿಗೆ ನಿಂತ್ಕೊಂಡ್ರೆ ಸಾಕು.
ಅವ್ನಿಗಿಲ್ಲ ಇಲ್ಲ ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ನಮಗೆ ಬಿಟ್ಟರೆ ನಾವೇನಾರು ಮಾಡ್ತೀವಿ.
ಹ್ಞೂ. ಸ್ವಲ್ಪ ನೀವು ಇನ್ಸ್ಟಾಗ್ರಾಮು ರೀಲ್ಸ್ ಗೀಲ್ಸು ಅಂತೆಲ್ಲ ಸ್ವಲ್ಪ ಆಸಕ್ತಿ ಇಟ್ಕೊಂಡಿದ್ರು ಅನ್ಸುತ್ತೆ ನಿಮ್ಮ ಮಿಸ್ಸಸ್.
ಇನ್ನು ಯಾವುದು ಅಂಥದ್ದೇನಿಲ್ಲ ಸರ್, ಮಾಮೂಲಿ ನಾರ್ಮಲ್ಲು.
ಅಲ್ಲ ಅಲ್ಲ. ಹ್ಞೂ
ಅದೇ ಸೋಷಿಯಲ್ ಮೀಡಿಯಾದಲ್ಲಿ. ಹಾಂ,
ನಾವು ಈಗ ಎಲ್ಲರೂ ಈಗ ಇದು ಅಂದಮೇಲೆ ಅದೇ ಅಲ್ವಾ ಸರ್,
ಹೌದು. ಹ್ಞೂ
ಹ್ಞೂ.
ಅಂಥ ಅತಿಯಾಗಿ ಏನೂ ಇಲ್ಲ.
ಬಳಸ್ತೀವಿ ಮೊಬೈಲ್ ಏನು ಅಷ್ಟು ಬಳಸ್ತೀವಿ.
ಹ್ಞೂ ಹ್ಞೂ
ಮೊಬೈಲ್ ಮಾಮೂಲಿ ಸ್ಕೂಲು ಟೀಚರ್ಸು ಅಲ್ವಾ, ಹುಡುಗರ್ದು ಅವರ ತಂದೆ ತಾಯಿಗಳೆಲ್ಲ ಫೋನ್ ಮಾಡೋರು, ಹಿಂಗೆ ಇದಾಯಿತು ಅಷ್ಟೆ.
ಹ್ಞೂ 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 ಹ್ಞೂ
ಆ ಗುಂಡಿನ ಸರ್ ಅಂದ್ರೆ ಮೊದಲು ಇರೋ ಗುಂಡಿಗಳನ್ನೇ ಮಣ್ಣು ಮುಚ್ಚಿದ ಏನಾರ?
ಅದೇನು ಅಂತ ಅರ್ಥ ಇಲ್ಲ, ಮೊದಲೇ ತೆಗ್ದಿದ್ನೋ ಏನು ಅಂತ ಗೊತ್ತಿಲ್ಲ. ಗುಂಡಿ ಕರೆಕ್ಟಾಗಿ 2 ಅಡಿ ಆಳ, ಹಿಂಗೆ 2.5 ಅಡಿ ಉದ್ದ ತೆಗ್ದಾನೆ.
ಹಾ,
ಹ್ಞೂ.
ಹ್ಞೂ
ಅದೇ ಮೊದಲೇ ಪ್ಲ್ಯಾನ್ ಮಾಡಿದ್ದ ಅನ್ಸುತ್ತೆ ಅವೆಲ್ಲ.
ಮೊದ್ಲೇನಾರು ಪ್ಲಾನ್ ಮಾಡಿದ್ದ?
ಅದೇನು ಅಂತಲೇ ಅರ್ಥ ಆಯ್ತಲ್ಲ ಸರ್.
ಹ್ಞೂ.
ಹಾ,
ನಿಮ್ಮ ಹೆಸರೇನು ಕೊಡ್ರಿ?
ಲೋಕೇಶ್ ಅಂತ.
ಲೋಕೇಶ್.
ಈಗೇನು ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ?
ಶಿಕ್ಷೆ ಆಗಲೇಬೇಕು ಅವನ್ನ,
ಹ್ಞೂ ಹ್ಞೂ
ಜೀವಾವಧಿ ಶಿಕ್ಷೆ ಆಗಲೇಬೇಕು ಅವನಿಗೆ.
ಹ್ಞೂ ಮಕ್ಳಿಗೆ ಈ ಥರ ಆಗಬಾರ್ದು.
ಇಲ್ಲ ಅವ್ನು ಈಚೆಗೆ ಬಂದರೆ ನಾವು ಮಾಡ್ತೀವಿ.
ಹ್ಞೂ
ನನ್ನ ಜೀವನ ನನ್ನ ಮಗನ ಹಾಳು ಮಾಡಾಕ್ಬಿಟ್ರಿ. ಈಗ ನನ್ನ ಚಿಕ್ಕ ಮಗನಿಗೆ ಯಾರು ಇದು ಮಾಡ್ತಾರೆ ನೋಡ್ಕೊತಾರೆ.
ಹ್ಞೂ ಹ್ಞೂ. ತಬಲೆ ಆಗೋಯ್ದ ಮಗ.
ಕೊನೆಯದಾಗಿ ಏನ್ ಹೇಳಿದ್ರು ಸರ್ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗೋಕೆ ಮುಂಚೆ ಏನಾರು ಹೇಳ್ಬಿಟ್ಟು ಹೋಗಿದ್ರು ಅಂತ?
ಏನು ಮಾಮೂಲಿ ನಮ್ಮ ಹುಡುಗನ ಸ್ಕೂಲ್ಗೆ ಕಳಿಸ್ಬಿಟ್ಟು ನಾನು ಗಾಡಿ ತಗೊಂಡು ಹೋಗ್ತೀನಿ ಕಣ್ರಿ ಅಂದರು. ನಾನು ಆಯಿತು, ನಾನು ಬಸ್ ಹತ್ಸೋಕ್ಕೆ ಅಂತ ನಾನು ಸ್ಕೂಟ್ರ್ ಗದ್ದೆ ಕಡೆಗೆ ತಗೊಬಂದೆ.
ಹ್ಞೂ
ನಮ್ಮ ಹುಡುಗನ ನಾನು ಡೈಲಿ ನಾನೇ ಬಸ್ ಹತ್ಸೋದು ಕರ್ಕೊಬಂದೆ. ವ್ಯಾನ್ ಬರುತ್ತೆ ಅಲ್ಲಿ ನಮ್ಮ ಸ್ಕೂಲು, ನಮ್ಮ ಊರು ಸ್ಕೂಲ್ ಮನೆ ಹತ್ರ.
ಹ್ಞೂ
ಅಲ್ಲಿ ಬಂದು ಹತ್ತಿಸ್ತೀನಿ. ಅವರು ಆಮೇಲೆ ಅವ್ರು ಬಸ್ ಬತ್ತಿತ್ತು ಹೋಯ್ತಾಯಿದ್ರು. ಆವತ್ತು ಬಸ್ ಮಿಸ್ಸಾಗಿ ಗಾಡೀಲಿ ಹೋದರು.
ಯಾವಾಗಲೂ ಬಸ್ಸಲ್ಲೇ ಓಡಾಡ್ತಿದ್ರಾ?
ಶನಿವಾರ ಹಾಂ ಬಸ್ಸಲ್ಲೇ ಹೋಯ್ತಿದ್ದು.
ಹಲ್ಲೆ ಮಾಡಿದ್ದೇನೋ ಗುರ್ತೇನಾರು ಐತಾ ಸರ್?
ಅದಿನ್ನೂ ಮೊದಲು ಮಖದಲ್ಲಿ ಬ್ಲಡ್ ಕಡಿತಾಯಿತ್ತು, ಮಖ ಕೆಚ್ಚವನೆ ಅಂತ. ಇನ್ನೂ ಅದೆಲ್ಲ ಫುಲ್ಲು ಇದಾಗ್ಬಿಟ್ಟೈತೆ, ಮಖನೇ ಕಾಣಲ್ಲ,
ಎತ್ತು ಎತ್ತು.
ಮಖನೇ ಕಾಣಲ್ಲ ಫುಲ್ಲು ಒಂಥರ ರಕ್ತ ಸೋರ್ತದೆ ತೊಟ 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 ಆಗಿರ್ಬೋದು.
ಕಲ್ಗಿಲಲ್ಲಿ ಗೆದ್ದಿದ್ದಾರೆ.
ಕಲ್ಲಲ್ಲಿ ಜಜ್ಜಿ ಮಖನೇ ಫೇಸೇ ಇಲ್ಲ ಅದು.
ಅಲ್ಲ, ಅಕ್ಕ ಅಕ್ಕ ಅಂತಿದ್ದ ಅಂತೀರಿ,
ಇಲ್ಲಿ ಕಣ್ಣು ಬ್ಲಡ್ಡು ಹರಿತಾ ಇದೆ
ಅಕ್ಕ ಅಕ್ಕ ಅಂತಿದ್ದ ಅಂತ ಈ ನಂಬಿಕೆ ಇಡೋದು
ಅಂತೆ. ಹಂಗೆ ಮಾಡೋದು ನಂಬಿಕೆ ದ್ರೋಹನೇ ಜಾಸ್ತಿ ಜನ ಈಗ.
ಹ್ಞೂ
ಈಗ ಯಾರ ಮೇಲೆ ನಂಬಿಕೆ ಇಡೋಕ್ಕಾಗುತ್ತೆ ಈಗ?
ಈಗ ಒಂಥರ ಸೈಕೋ ಥರ ಆಗ್ಬಿಟ್ಟಿದೆ ಸರ್.
ಹಾಂ, ಸೈಕ್ ಮೆಂಟಾಲಿಟಿ.
ಅದು ಅವ್ರ ಅಪ್ಪಂದೇ ಬೆಂಬಲ ಅಂತ ನಮ್ಮ ಮನಸ್ಸಿಗೆ.
ಅಲ್ಲ, ಅವನೊಬ್ಬನೇ ಮಗನ ಅವನು?
ಒಬ್ಬನೇ ಮಗ, ಏನು ಮಾಡಿದ್ರು ಬಿಡ್ಸ್ಕೊಬತ್ತಾರೆ ನಮ್ಮಪ್ಪ ಅನ್ನೋದು ತಾಯಿದು.
ಹ್ಞೂ ಹ್ಞೂ.